ಏ ಸಿಲಿವಾ ಸಿಲಿವಾ, ಏನ್ ಕೃಷ್ಣಣ್ಣ, ಏನ್ ಮಾಡ್ತಾ ಇದ್ದೀಯಾ? ಏ ಏನಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ನೆ. ಹಾಂ, ಮಾಡಿ ಮಾಡು. ಸಿಲಿಗಿನ ಬಂದಿಲ್ಲೇನಾ? ಇನ್ನೇನು ಇವಾಗ ಹೋಗ ಬರ್ತಾಳೆ. ಹೆಂಗೋ ನಾವು ನಿಮ್ ಬೀಗ್ರ ಹತ್ರ ಇದ್ರಪ್ಪ, ಅದೇ ಸಂತೋಷ ನಂಕ. ಹ್ಞೂನಪ್ಪ, ನಾವು ನೀವು ಇನ್ಮೇಲೆ ಬೀಗ್ರು. ಹ್ಞೂ, ನಿನ್ನ ನಾಳೆ ಪರೀಕ್ಷೆ ಮುಗಿಸ್ಕೊಂಡ್ ಬಂದಿದ ತಕ್ಷಣ ಡಾಮ್ ಡೂಮ್ ಅಂತ ಮದುವೆ ಮಾತಾಡೋದೆ. ಅಲ್ಲ, ಈ ಸುರಂದಿ ಯಾತೋದ್ಲಂತ ಸಿದ್ಲಿಂಗ ಯಾತೋದ್ಲ ಹೋಗೋಣ ನಾವು. ನೋಡ್ದಾ ಎಂತ ಮೋಸ ಮಾಡ್ಬಿಟ್ಲ ಸುರಂದಿನಕ್ಕ? ನೋಡಯ್ಯ, ಎಂತ ಮೋಸ ಮಾಡ್ಬಿಟ್ಲ ಕಾಲ್ ಮುಂದೆ. ಯಾತ ಹೊರಟ್ಬಿಟ್ಟವಳೆ. ಹ್ಞೂ ಹ್ಞೂ, ಯಾತ ಹೊರಟ್ಬಿಟ್ಟವಳೆ. ಹ್ಞೂ, ಬರ್ತಾಳೆ ಬಿಡು, ಯಾತೋದಳೆ, ಬರ್ತಾಳೆ ಬರ್ತಾಳೆ. ಇದಾದ ಕಾರ್ ಬಂತು. ಯಾರ? ಹಾಂ ಹಾಂ, ಪೊಲೀಸ್ ಸಾಹೇಬ್ ನಿಲ್ಸ್ಲು. ಸಿಂಚು ಬರ್ತಾವಳೇನಾ? ನಾನು ಬಗ್ರು ಆಮೇಕ ಮಹೇಶ್ನು ಅವ್ರ ಅಮ್ಮನ. ಏ ಮಹೇಶ್ ತಾವನಾಗಿರ್ನಪ್ಪ, ಮದುವೆ ಮದುವೆ ಅಂತ ನಾವು ಅದೇನು ಮಾಯ ಮಂತ್ರ ಮಾಡ್ಬಿಟ್ಟವಳ ನಿನ್ನ ನಾದ್ ನಿನ್ ಮಿಲ್ಕೋ ನೋಡಿ ಇವಾಗ ಎಷ್ಟು ಪ್ರೀತಿ. ಹಾ, ಏನಾಗ ಇದೀಗಿದೆ ಬಂದ್ಬಿಟ್ಟಿದ್ರೆ ಹಿಂಗೆ ಬರ್ಬೇಕಾಯ್ತು ಕೃಷ್ಣ, ಬಂದ್ಬಿಟ್ರೆ.
ಸಿಂಚನ, ಆಗಮ್ಮ ಆಯಪ್ಪನ ಕಲ್ಯಾಣಿಯವ್ರ ಬಾವ.
ಎಲ್ಲಾದ್ರು ನಿಮ್ಮ ವೈಫು? ಹಾ ಮೇಡಮ್ನ ಇನ್ನ ಬಂದಿಲ್ಲ ಸಿಂಚನ ಸ್ಕೂಲಿಂದ. ಇಲ್ಲ ಇವಾಗ ಬಂದ್ಬಿಡ್ತಾರೆ ತಡೆ. ಕೃಷ್ಣ, ನಮ್ಮಲ್ಲಿ ಬರೋಪಟ್ಟಿಗೆ ಎಲ್ಲ ಕಿಲಿ ಮಾಡ್ಬಿಟ್ಟು ಬರ್ತೀನಿ ತಡೆ. ಓ ಓ ಓ ಓ ಎಲ್ಲ ಕಿಲಿ ಮಾಡ್ಬಿಟ್ ಬಾ. ಒಂದ್ ರೌಂಡ್ ಜೇಮನ್ ಅಂತ ಹೋಗಿ ಬರೋಣ. ಹ್ಞೂ, ಬರ್ತೀನಿ ಬರ್ತೀನಿ ಇರು. ಏನ್ ಮೈಸ, ಕಲ್ಯಾಣಿ ನೋಡೋಕೆ ಇವಾಗ ಬಂದ್ಬಿಟ್ಟಿದ್ದಲ್ಲ?
ಹ್ಞೂ, ಬಂದಿದ್ದೀನಿ ಬಂದಿದ್ದೀನಿ. ಅಯ್ಯಮ್ಮ ನೋಡ್ತಿದ್ರೆ ನಂಗೆ ತಿಂದಣ ಜೀರ್ಣನೇ ಆಗಲ್ಲ.
ಹೌದಣ್ಣ, ಗಂಡ ನಿಂತ್ಕೊಂಬಿಟ್ಟದ?
ಹ್ಞೂ, ಗಂಟ್ಲಾಗೆ ನಿಂತ್ಕೊಂಡ್ಬಿಡ್ತದ ಕೃಷ್ಣಮಾಮ.
ಒಳ್ಳೆ ಮಂದಿನ.
ಆಗಮ್ಮ ಸಿಂಚು, ಮೇಡಮ್ಮನ್ ಬಂದ್ಲು.
ನೀವೆಲ್ಲ ನಂಗೆ ಕಾಯ್ತಾ ಇರೋಂಗಿದೆ.
ಹ್ಞೂನಮ್ಮ, ನಿಂಗೆ ಕಾಯ್ತಾ ಇದ್ದೀರಿ.
ಯಾಕೆ ಶನ್ಬೋರ್ರೆ? ಅದೇ ನಾನು ಹೇಳಿದ್ನಲ್ಲ, ಅವಳದು ಎಕ್ಸಾಮ್ ಮುಗಿದ್ಮೇಲೆ ಮದುವೆ ಅಂತ. ಅಯ್ಯೋ, ಮದುವೆ ಆಗಿದ್ವೆ ಏನು ಇಲ್ಲಮ್ಮ, ನಮ್ಕ ನಿಮ್ಮ ಮನೆ ಏನು ಬೇಡ ಅಂತ ಹೇಳಕ್ ಬಂದೆ. ಯಾವಾಗ ನಗಗ ಏನಾಯ್ತು? ಯಾಕಮ್ಮ ಏನಾಯ್ತು? ಏನಾಯ್ತು ಅಂತಂದ್ರೆ ನಿನ್ ತಂಗಿ ಆಡೋ ಆಟಗಳು. ಅವನ ಹೆಸರೇನು?
ಅವನ ಹೆಸರು ಶಶಿ, ಶಶಿ ಅಂತೆ. ನಿನ್ನ ತಂಗಿ ಜೊತೆಗೆ ಅವನಲ್ಲ, ಅವನ ಹೆಸರು.
ಹ್ಞೂ, ನಂಗೂ ಗೊತ್ತು.
ಏನಮ್ಮ, ಅವನು ನಿಮ್ಮ ತಂಗಿ ಸೇರ್ಕೊಂಡು ನನ್ನ ಮಗನಿಗೆ ಬಲೆ ಹಿಂಸೆ ಕೊಟ್ಬಿಟ್ರಮ್ಮ, ದುಡ್ಡು ದುಡ್ಡು ಅಂತ. ಹಾಂ, ಅಲ್ಲ, ನಾನು ಎಲ್ಲ ನನ್ನ ಮಗನ ನೋಡಿ ಇಷ್ಟಪಡ್ತಾವಳೆ ಅಂತ ಖುಷಿಯಾಗಿದ್ನಲ್ಲಮ್ಮ, ನಿನ್ನ ತಂಗಿ ಇಂಥ ಕೆಲಸ ಮಾಡಿಬಿಟ್ಲು, ಸರಿನೇನಮ್ಮ? ಟೀಚರಮ್ಮ, ನೀನೇ ಹೇಳು.
ಅಲ್ಲ, ಅವನು ಶಶಿನೂ ನಿಮ್ಮ ತಂಗಿ ಇಬ್ರು ನಮ್ಮ ಅಣ್ಣನ ಮೇಲೆ ಜಗಳ ಮಾಡ್ತಾ ಇದಾರೆ, ದುಡ್ಡು ಯಾಕೆ ತಗೊಂಬಂದಿಲ್ಲ ಅಂತ. ಮದುವೆಗೆ ಮುಂಚೆನೇ ನಮ್ಗೆ ಗೊತ್ತಾಗಿತ್ತು, ಸರಿ ಹೋಯ್ತು. ಇಲ್ಲ ಅಂತಂದಿದ್ರೆ ಹಾ ಇರೋದು ಅವರಿಬ್ರು ಏನಾದ್ರೂ ಅವರಿಬ್ರಿಗೆ ಹೆಚ್ಚು ಕಡಿಮೆ ಮಾಡಿ ಮನೆಯೊಳಗೆ ಇರೋದೆಲ್ಲ ತಗೊಂಡೋಗಿದ್ರೆ ಅವರಿಬ್ರು ನಾವೇನ್ ಮಾಡೋದು? ಏನ್ ಬುದ್ಧಿ ಕಲ್ಸಿದೀರಾ ನಿಮ್ಮ ತಂಗಿಗೆ? ನಾವೆಲ್ಲ ಇರೋದಕ್ಕೆ ಸರಿ ಹೋಯ್ತು, ಇಲ್ಲ ಅಂತಂದಿದ್ರೆ ಏನಾಗ್ಬೇಕಾಗಿತ್ತು ನಮ್ಮ ಅಣ್ಣನ ಗತಿ? ನಾನು ಆವತ್ತೇ ಹೇಳಿದ್ದೆ ಅವನ ಜೊತೆ ಸೇರ್ಬೇಡ, ಮಾತಾಡ್ಬೇಡ ಅಂತ. ಇಲ್ಲ ಅಕ್ಕ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ಲು. ಮತ್ತೆ ಹಿಂಗೆ ಮಾಡೋಳು ಅಂತ ನನಗೆ ಗೊತ್ತಿಲ್ಲ ಮೇಡಮ್. ನಾನಿಲ್ಲಿ ನನ್ನ ಕೆಲಸ ಅಂತ ಬ್ಯುಸಿ ಇರ್ತೀನಿ, ಅವಳೆಲ್ಲ ಆ ಕೆಲಸ ಮಾಡ್ತಾಳೆ ಅಂತ ನನಗೆ ಗೊತ್ತಿಲ್ಲ.
ನನ್ನ ಮಗಳು ನನ್ನ ತಂಗಿ ಏನೋ ತಲೆ ಉಪಯೋಗಿಸಿ ಹಿಂಗೆಲ್ಲ ಮಾಡಿದಕ್ಕೆ ಸರಿ ಹೋಯ್ತು. ಇಲ್ಲ ಅಂತಂದಿದ್ರೆ ಏನಮ್ಮ? ಹಾಂ, ನಾವೆಷ್ಟೋ ನಂಬಿಕೆ ಇಟ್ಕೊಂಡಿದ್ರಲ್ಲಮ್ಮ ನಿನ್ನ ತಂಗಿ ಮೇಲೆ, ನಮ್ಮ ಮನೆ ಸೊಸೆ ಆತಳೆ ಅಂತ. ಇಂಥ ಕೆಲಸನೇ ನಮ್ಮ ಮಾಡೋದು?
ಅಲ್ಲ ಮೇಡಮ್ಮ, ನಿಮ್ಮ ತಂಗಿ ನಾನು ದುಡ್ಡು ಎತ್ಕೊಂಡೋಗಿಲ್ಲ ಅಂತ ಹೆಂಗಂದ್ರೆ ಹಂಗೆ ಮಾತಾಡ್ತಾಳೆ. ಮೊನ್ನೆ ಎಲ್ಲ ದುಡ್ಡು ಎತ್ಕೊಂಡೋಗಿ ಕೊಟ್ಟಿದ್ದೀನಿ, ತಿರ್ಗಾ ಯಾಕೆ ದುಡ್ಡು ತಂದಿಲ್ಲ, ಬರೋಗ ದುಡ್ಡು ತಕೊಂಬ ಅಂತ ಹೇಳ್ತಾಳೆ.
ಒಂದ್ಸರಿ ಹೋಟೆಲ್ ರೈಡ್ ಮಾಡಿದಾಗ ಹೋಟೆಲಲ್ಲಿ ಸಿಕ್ಕಾಕೊಂಡಿದ್ರು ಅವರಿಬ್ರು ನನ್ನ ಕೈಲಿ. ಇವತ್ತು ಅವ್ರು ನೋಡಿದಾಗ ಗೊತ್ತಾಯ್ತು ನನಗೆ ಇವರೇ ಅಂತ. ಇಲ್ಲ ಮೇಡಮ್, ನನಗೆ ಗೊತ್ತಿಲ್ಲ ಅವ್ರ ಬಗ್ಗೆ ಎಲ್ಲನೂ. ನಾನೀಗ ಅವನ ಜೊತೆ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ಲು. ಅವಳಿರೋದು ಹಾಸ್ಟೆಲಲ್ಲಿ, ಹಾಲಿಡೇಸ್ ಬಂದಾಗ ಮಾತ್ರ ನನ್ನ ಜೊತೆ ಇರ್ತಾಳೆ. ಅಲ್ಲಿರುವಾಗ ಏನು ಮಾಡ್ತಾಳೆ ಏನು ಅಂತ ನನಗೆ ಗೊತ್ತಾಗಿಲ್ಲ. ಸರಿ, ಆಗಿದ್ದಾಗೋಯ್ತು, ನಿಮ್ಮ ಮನೆಯನ್ನು ನಮ್ಗೆ ಬೇಕಾಗಿಲ್ಲ. ಅಯ್ಯೋ, ಈ ಸ್ಕೂಲ್ ಮೇಡಮ್ ಏನೋ ಒಂದು ತಪ್ಪಾಗ್ತದೆ ಬಿಡು, ಏನು ಮಾಡಕತ್ತದೆ ತಿತ್ಕಂತಾಳೆ.
ಹ್ಞೂ, ಏನು ತಿತ್ಕೊಳ್ಳೋದು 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 ಬೇಕಾಗಿಲ್ಲ. ಹ್ಞೂ, ನೀನು ತಿತ್ಕೊಳಂಗಿದ್ರೆ ನೀನು ಮದುವೆ ಮಾಡ್ಕೊಂಬಿಡು ಅವಳನ್ನ, ನನಗೆ ಬೇಕಾಗಿಲ್ಲ.
ಲೇ, ತಪ್ಪು ಮಾಡ್ತಿದ್ದಾರೆ ಯಾರವ್ರ ಪ್ರಪಂಚದಾಗೆ, ಬಿಡು, ಅದನ್ನೇ ದೊಡ್ಡದು ಮಾಡಬೇಡ.
ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ ನಂಗೆ. ಮೇಡಮ್ಮ, ನೀವು ಹೆಂಗೋ ಏನೋ ನಂಗೆ ತಿಳಿದು, ನಾನು ಕಲ್ಯಾಣಿ ಮೇಲೆ ಬೆಲೆ ಆಸೆ ಇಟ್ಕೊಂಡಿದ್ನಿ ಮದುವೆ ಮಾಡ್ಕೊಬೇಕು ಅಂತ. ಯಾಕೋ ಅವಳ ಬುದ್ಧಿ ನಂಗೆ ಕಿಡ್ಸಿಲ್ಲ, ಬೇಜಾರು ಮಾಡ್ಕೊಂಬಿಡ್ರಿ, ನಮಗೆ ಬೇಡ. ಅಲ್ಲಪ್ಪ.
ಹ್ಞೂನಪ್ಪ, ಇಷ್ಟೆಲ್ಲ ತಿಳಿದ್ಮೇಲೆ ಆ ಹುಡುಗಿ ನಮ್ಮ ಮನೆ ಸೊಸೆಯಾಗಿ ಬರೋದು ಚೆನ್ನಾಗಿಲ್ಲ, ಬೇಡ.
ಅವತ್ತು ನಿಮ್ಮ ತಂಗಿ ಇಲ್ಲೇ ಕೇಳ್ತಾ ಇದ್ಲು, ನೀನು ಹಾಸ್ಟೆಲ್ ಬರೋವಾಗ ದುಡ್ಡು ಎತ್ಕೊಂಬಂತ. ಅವಾಗ ನಂಗೇನೋ ಅನುಮಾನ ಇತ್ತು, ಆದ್ರೂ ನೋಡೋಣ ತಡಿ ಅಂತ ಸುಮ್ಮನೆ ಆದ್ನಿ ನಾನು. ಸರಿ ಬಿಡಮ್ಮ, ನಿಮಗೆಲ್ಲ ಇಷ್ಟ ಇಲ್ಲ ಅಂದಮೇಲೆ ನಾವ್ಯಾಕೆ ಬಲವಂತ ಮಾಡಬೇಕು? ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಕೊಡಬೇಕು? ಮವ, ಊರ ಹತ್ರಕ್ಕೆ ಹಂಗೆ ಹೋಗ್ಬಿಟ್ಟು ಬರೋಣ ನಡಿ. ಯಾಕಮ್ಮೆ? ನಡಿ ಮವ, ಅವಳ ಹತ್ರ ಅಷ್ಟು ಮಾತಾಡ್ಬೇಕು ಕಲ್ಯಾಣಿ ಹತ್ರ. ಬಾ ತಿರ್ಗಾ ಏನೋ ಅವಳು ಬೇಡ ಗದಿರಿರೋ, ಏನೋ ಹೋಗಲ್ಲೆ ಅವಳ ಪಾಡ ಅವಳು ಎಲ್ಲ ಹೋಗಲ್ಲೆ. ನಾವ ನಾಳೆ ಆಶೀರ್ವಾದ ಮಾಡ್ಬೇಕಂತ ಎಲ್ಲ ಏರ್ಪಾಡು ಮಾಡ್ತಾ ಇದೀರಿ, ನೀನು ನೋಡಿದ್ರೆ ಊರಿಗೆ ಹೋಗ್ತೀನಿ ಅಂತೀಯಾ? ಇಲ್ಲ ಕೃಷ್ಣಪ್ಪ, ಅವಳಿಗೆ ನಾವು ಬಿಟ್ಟರೆ ಇನ್ಯಾರೂ ಇಲ್ಲ. ಏನೋ ಒಂದು ಸ್ವಲ್ಪ ಬುದ್ಧಿ ಹೇಳ್ಬೇಕಲ್ಲ. ಹಾಂ, ಬರ್ತೀನಿ ನಾಳೆ ಸಾಯಂಕಾಲ, ನಾವು ಹಂಗೋಗಿ ಹಂಗೆ ಬರ್ತೀರಿ. ಸರಿ ಅಮ್ಮ, ಆಯ್ತು ನಡಿ ಮವ, ನಡಿ. ಅತ್ತೆ ಸರಿ, ನಾನು ಹೊರಡ್ತೀನಿ. ಹಾಂ, ಏ ನಾವು ಅಲ್ಲಿ ಗಂಟೆ ಬರ್ತೀವಿ ತಡಮ್ಮ. ಏ ನಗೆ ಹೋಗಿ ಅಂತ ಇದ್ರೆ ಏನಲ್ಲಿ ಮುಳುಗೋಗಿರೋದೇನಿಲ್ಲ. ಏ ಮನೆ ಹತ್ರ ಯಾರು ಇಲ್ಲ ಅದಕ್ಕೆ ಇರು, ಅಣ್ಣ ಕೇಳ್ಬಿಟ್ಟು ಬರ್ತೀನಿ. ಅಯ್ಯೋ, ಎಂತ ಕೆಲಸ ಆಗೋಯ್ತಮ್ಮ ಸಿಂಚನಮ್ಮ. ಹಾಂ, ನಾನು ಏನೋ ಬಲೆ ಆಸೆ ಇಟ್ಕೊಂಡಿದ್ನಲ್ಲಮ್ಮ. ಏನು ಮಾಡೋದು ಕೃಷ್ಣನ, ಯಾರ್ಯಾರು ಅಣ್ಣನಾಗ ಏನೇನು ಬರ್ತಿತ್ತು ಅದೇ ಆಗೋದು. ನಾವು ಆಸೆ ಇಟ್ಕೊಂಡಿದ್ರಲ್ಲ, ಈ ಹುಡುಗಿ ಹಿಂಗೆ ಮಾಡಿದ್ರೆ ಹೆಂಗೆ? ಇವಾಗೇ ಹಿಂಗಂತಂದ್ರೆ ಮುಂದೆ? ಹಾಂ, ಅದು ಬೇರೇನು ಅದು ಬೇರೇನು. ಲೇ ಇಡ್ಲಿವಾ ಇಡ್ಲಿವಾ, ಏನ್ ಕೃಷ್ಣಣ್ಣ? ಇರು ಇರು, ನಮ್ಮ ಸಿಂಚನಮ್ಮ ಬರ್ತಾಳ, ಕಾರಾಗ ಬಿಡ್ತಾಳ ಅಲ್ಲಿ ಗಂಟ. ಏ ನಾವು ಓದ್ತೀರಿ ಬಿಡ ನಾವು. ಏ ಬೇ ಇರಯ್ಯ, ಬರ್ತಾಳ ಅಮ್ಮ. ಆ ಅಮ್ಮ ಬಸ್ ಹಂಗೆ ಕರ್ಕೊಂಡು ಹೋಗಮ್ಮ. ಹ್ಞೂ ಸರಿ ಕೃಷ್ಣಣ್ಣ.
ಇರಮ್ಮ, ನಾಳೆ ಹೋಗಿಯಾ?
ಇಲ್ಲ ನಾವು ಮನೆ ಹತ್ರ ಯಾರು ಇಲ್ದಿದ್ರೆ ಹಂಗೆ. ಸರಿ, ಸಿಂಚನ ಕಾರಾಗ ಹೋಗ್ತಾಳ, ನಾವು ಅಲ್ಲಿ ಗಂಟ ಬಿಡ್ಸ್ಕೊಂತೀರಿ.
ಸರಮ್ಮ, ಹುಷಾರು, ಓಡ್ ಬರ್ರಿ.
ನಡಮ್ಮ ಸಿಂಚನ. ಏ ಮಹೇಶ, ನೀನು ಎರಡು ದಿವಸ ಇರ ಇಲ್ಲೇ.
ಹಾಂ, ಇನ್ನೊಂದ್ಕಿತ ಬರ್ತೀನಿ, ಅವಾಗ ಇರ್ತೀನಿ ಬಿಡು.
ಅಲ್ಲಗ ದುಡ್ಡಂದ್ರೆ ಯಾಕೆ ಇಷ್ಟ ಇರಲ್ಲ ಹೇಳು? ದುಡ್ಡು ದುಡ್ಡು ಅಂತಂದ್ರೆ ಹಾ ತಕೊಂಡೋಗ್ಬಿಟ್ಟ ಇವ್ರ ಹುಡ್ಗಿನ್ ಬೇಡ ಅನ್ಬಿಟ್ಟ ಹೆಂಗಕ್ಕ? ಲೈ, ಅದ್ಯಾರ ಗಂಡು ಹುಡುಗನ ಜೊತೆಗೆ ಹೋಟ್ಲಾಗ ಸಿಕ್ಕಾಕೊಂಡ್ಲು ಅಂತ ಹೇಳಿಲ್ಲ ಸಿಂಚನ. ನಿನ್ ಜ್ಞಾನ ಎಲ್ಲಿ ಕಂಡಿದ್ಯಾ? ಹಾ, ಎಲ್ಲಿ ಕಂಡಿದ್ಯಾ ಜ್ಞಾನ? ಮದ್ವೆ ಆದ್ಮೇಲೆ ಬಂದೋಬಸ್ತ್ ಇಕ್ಕಿದ್ರೆ ಸರಿ, ನಿನ್ ಒಡವೆ ದುಡ್ಡ ಪೆಟ್ಟ ಇಕ್ಕಿ ಬೀಗ ಹಾಕಕ್ಕ ನೀನ್ ಒಳ್ಳೆ ಹೆಂಗ್ ಸೆತ್ತು? ಹಾ ಹಾ, ಬೀಗ ಹಾಕ್ದ ಪೆಟ್ಟ ಇಕ್ಬಿಟ್ಟು ಯಮನು ಯಮನ್ ಕಟ್ಕಟ್ಕ ಅಂತ ಅವ್ನು ಕರ್ಕೊಂಬಂದಿಕ್ಕ ಶಾನ್ ಮಗು ಸಸ ಹಿಂಗೆ ಅಂತ ಅನ್ಕೊಂಡ್ಲಿ ಊರಾಗಿನ ಜನಗಳೆಲ್ಲ. ನಿಗೇನ್ ತಲಗಿಲ್ಲ ಅದಾ?
ಲೇ ಹಂಗಲ್ಲೇ ಕೃಷ್ಣ, ಹಂಗಲ್ಲ ಹಿಂಗಲ್ಲ, ನೀ ಬಾಯ್ ಮುಚ್ಕೊಂಡು ಬಿದ್ದೆ ಆತ. ಏನೋ ಬೇರೆ ಕಡೆ ನೋಡಿ ಮದುವೆ ಮಾಡ್ದೆ ಆಯ್ತು ಬಿಡು, ಬಡವ್ರ ಮನೆ ಹುಡುಗಿ ಆದ್ರೂ ಪರವಾಗಿಲ್ಲ.
ಹೊರಟೆ ಬಿಟ್ಟವ್ರು ಇವ್ರು.
ಹ್ಞೂ ಹೋದ್ರಪ್ಪ.
ಆ ಹುಡುಗಿನ ಅದ್ಯಾರೋ ಹುಡುಗನ ಜೊತೆಗೆ ನೋಡಿ ಮನ್ಸಿಗೆ ಯಾಕೋ ಬಲೆ ಬೇಜಾರಾಗೋಯ್ತತ್ತಿಗೆ. ಎಂಥ ಮೋಸ ಆಗ್ಬಿಡ್ತಾಯಿತ್ತು ಅನ್ಸ್ಬಿಡ್ತು.
ಹೋಗ್ಲಿ ಬಿಡಪ್ಪ, ಒಳ್ಳೆ ಕೆಲಸ ಮಾಡಿದ್ರಿ ಮುನ್ನೆಚ್ಚರಿಕೆಗೆ.
ಇವನು ರಾಮ್ನು ಬೆಳಗ್ಗೆಯಿಂದ ಹೇಳ್ತಾನೆ ಇದ್ನು, ಆಗ ಮೇಡಮ್ ಅಂತ ಶ್ರೀಮಂತ ಮಾಡಕ್ಕ ಸರಕು ತಗೊಂಬರ್ತೀನಿ ಅಂತ ಹೋಗಿ ಬಂದಲ್ಲ, ಬಂದ ಮೇಲೆ ಗಲಾಟೆ ಅಂದರೆ ಗಲಾಟೆ. ಅದಕ್ಕೆ ಯಾಕೋ ಏನೋ ಏನೋ ಹೆಚ್ಚು ಕಮ್ಮಿನೋ ಏನೋ ಆ ಹುಡುಗಿಗೆ ಏನೋ ಆಗಿರ್ಬೋದು. ಒಂದು ಅಜ್ಜ ಕಾಲೇಜ್ ಹತ್ರಕ್ಕೆ ಹೋಗೋಣ ಅನ್ನೋ ಪಟ್ಟಿಗೆ ನಾಗಿಯ ಸಿಂಚನ ಎಲ್ಲ ಮರದ ಕೆಳಗೆ ನಿಂತವ್ರೆ, ಇವರು ಮೂವರು ಏನೋ ಮಾತಾಡ್ತಾವ್ರೆ.
ಯಾರು ಮೂರು?
ಆಗ ಕಲ್ಯಾಣಿ ಜೊತೆಗೆ ಇರ್ತಾನಲ್ಲ ಅದ್ಯಾರೋ ಹುಡುಗನು, ಆ ಹುಡುಗನು ಮಹೇಶ್ನು ಕಲ್ಯಾಣಿ ಮೂರು ಜನ ನಿಂತ್ಕೊಂಡು ಮಾತಾಡ್ತಾವ್ರೆ. ಏನು ಅವನ ಮೇಲೆ ಜೋರು ಮಾತಾಡ್ತಾವ್ರೆ, ನೀನು ಕಾಸು ತಂದಿಲ್ಲ ಹಂಗೆ ಹಿಂಗೆ ಅಂತ ಇಬ್ರು.
ಅಲ್ಲೇ ಏನೋ ಇತ್ತೇನೋ ತೆಗೆದೇ ಹಾಕಕ್ಕಾಗಿಲ್ಲ ನೀನ.
ಏ ದುಡ್ಕೋದು ಯಾಕ ಏನಾಗ್ತದ ನೋಡೋಣ ಅಂತ ಅನ್ಕೊಂಡ್ರೆ ಆಮೇಲೆ ಹೋಗಿ ನೋಡಿದ್ರೆ ಸಿಂಚನ ಹೇಳಿದ್ಲು ಹಿಂಗೆ ಹೋಟ್ಲಾಗ ಸಿಕ್ಕಾಕೊಂಡಿದ್ರು ಅಂತ. ಅಲ್ಲೇ ಮನ್ಸು ಮುರಿದೋಯ್ತು, ಬೇಜಾರಾಗೋಯ್ತು. ಅಲ್ಲ ಯಾರನ್ನ ನೋಡಿದವ್ರಿಗೆ ಏನು ಅನ್ಕೊಳಲ್ಲ, ನಾವು ತಿಳಿದ್ರೆ ಮದುವೆ ಮಾಡ್ಕೊಂಬಂದಿದ್ರೆ. ಅದಕ್ಕೆ ಹೇಳೋದು, ಒಂದು ಹೆಣ್ಣನ್ನು ಮಾಡ್ಕೊಂಬರ್ಬೇಕಾದ್ರೆ ನಾಲ್ಕಾರು ಕಡೆ ವಿಚಾರಿಸ್ಬೇಕು ಅಂತ.
ಅಲ್ಲಪ್ಪ ಇವಾಗ ಏನು ಮಾಡೋದು ಅಂತಪ್ಪ?
ಪಟೇಲಪ್ಪನ ಅದು ಯಾವುದೋ ಒಂದು ಹೆಣ್ಣು ನೋಡಿದ್ವಾ ಹೇಳಿದ್ನಲ್ಲ ಅವತ್ತು, ನೀವು ಎಲ್ಲ ಇಲ್ಲೇ ನಿಂತಿದ್ರಲ್ಲ, ಹೋಗಿ ನೋಡ್ಕೊಂಬರ್ತೀನಿ ಹೆಂಗೋಳೇನೋ ಹುಡುಗಿ.
ಬಡವ್ರ ಮನೆಗೇನು ಬೇಡ, ಸಾವುಕಾರ ಮನೆಗೆ ತಕೊಂಬ.
ಇವ್ರು ಬಡವರು ಅವ್ರು ಸಾವುಕಾರರು, ಇವ್ರು ಓದವ್ರೆ ಅವ್ರು ಓದಿಲ್ಲ, ಅದೆಲ್ಲ ನೋಡೋಕ್ಕಾಗಲ್ಲ. ನಮ್ಮ ಮನೆಗೆ ಮುಚ್ಚಿಟವಾಗಿ ಕೆಲಸ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು. ಇವಾಗ ಸರೋಜಮ್ಮನಿಲ್ಲ, ಸಾವಿತ್ರಮ್ಮನಿಲ್ಲ, ಹಾಂ ಸರೋಜಮ್ಮನ ಬಿಡು, ಬಾಯಿ ತಿರುಗಿಸ್ತಾಳೆ, ಏನು ಮಾಡೋಕ್ಕಾಗಲ್ಲ. ಹೆಂಗ್ಸ್ರ ಮೇಲೆ ಹಂಗೂ ಇರ್ತಾರೆ ಹಿಂಗೂ ಇರ್ತಾರೆ. ಹಂಗೆ ಮುಚ್ಚಿಟವಾಗಿ ಮನೆಗಿರೋರಾದರೆ ನಮ್ಗೆ ಅಷ್ಟೇ ಸಾಕು, ಯಾವ ವಿದ್ಯಾವಂತರು ಬೇಕಾಗಿಲ್ಲ ನಮ್ಗೆ. ಮುಂಚೆ ಬೇಜಾರಾಗೋಯ್ತು.
ಲೇ ಯಾರು ನಂಬೋದು ಯಾರನ್ನ ಬಿಡೋದು ಇವಾಗಿನ ಕಾಲದಾಗ? ಅದೇನೋ ಹೋಗಕ್ಕ, ನಾನು ಎಲ್ಲ ಓದೋಳೆ ಮೇಡಮ್ ಕೆಲಸ ಸಿಗ್ತದೆ, ನನ್ನ ಮಗನೂ ಆರಾಮಾಗಿರ್ಬೋದು ಅಂತ ಅನ್ಕೊಂಡೆ. ಇದು ನೋಡಿದ್ರೆ ಹಿಂಗಾಗೋಯ್ತು. ಆ ಹೂವ ಸೊರ್ಕು ಎಲ್ಲ ತನ್ನ ಈ ಮೇಡಮ್ ನೂರ್ಗೆ ಹೊಲ್ಟೆ ಹೋಗ್ಬಿಟ್ಲಲ್ಲೇ. ಅಯ್ಯ ಹೋದ್ರೆ ಓತಾಳೆತು, ಎಲ್ಲಾರು ಒಂದಷ್ಟು ಮುಟ್ಕೊಂಡು ದೇವಸ್ಥಾನ ಕೊಟ್ರಾಯ್ತು. ಓ ಅಯ್ಯಮ್ಮನ ಕೈದೊಂದು ಕೇಡು, ಅವಳಿಗೆ ಅವಮಾನ ಆಗೋಯ್ತು ಎಲ್ಲಾರ ಮುಂದೆ, ಅದಕ್ಕೆ ಎದ್ದು ಬಿದ್ದು ಓಡೋದ್ಲು. ಇನ್ನು ಅವಮಾನ ಆಗ್ದಿರ್ತದ ತಂಗಿ ಇಂಥ ಕೆಲಸ ಮಾಡೋಳೆ ಅಂತಂದ್ರೆ? ಹಾ ಎಂಥವ್ರಿಗೂ ಅವಮಾನ ಆಗೇ ಆಗ್ತದೆ. ಆ ಮಿಠಾಯಿ ಅಷ್ಟು ಚೂರು ಚೂರು ಮಾಡಿ ಕೊಟ್ರೆ ಮಕ್ಕಳು ತಿಂತಾರೆ. ಏನೋ ಆಮೇಲೆ ಶ್ರೀಮಂತ ಮಾಡ್ತಿದ್ದೆ ಆಗ್ದು. ಊರಿಂದ ಬರ್ಲಿ, ಅವಳು ಬಿಡಿಸ್ತೀನಿ ಗಾಚಾರ. ಮನೆ ಐದು ಸಾವಿರಕ್ಕ ಪಾಠಗಳು ಬಿದ್ಲು, ಇವಾಗ ಇವಳು ತಂಗಿ ಇಷ್ಟು ಕಾಸು ತಿಂದ ಹಾಕೊಳ್ಳ ನಮ್ದು, ಯಾಕೆ ಹೇಳೋರಿಲ್ಲ? ಹಾ ನಿಧಾನದ ಮಾತಾಡಿ, ಅಯ್ಯಪ್ಪನ ಇವಾಗ ಬೇಜಾರಾಗೋನೆ. ಯಾವ್ದೋ ಕರ್ಮ ಹೋಗು.
ಮುಂದುವರಿಯುವುದು.